Kodagu Dhwani digital media, ಇದು ಕೊಡಗಿನ number one YouTube channel.
Kodava ಸಮಾಜದ ಸಭಾಂಗಣದಲ್ಲಿ ನಡೆದ ದಕ್ಷಿಣ ಕೊಡಗಿನ ಬಾಳೆಲೆ ಪ್ಯಾಕ್ಸ್ನ ಅರವತ್ಮೂರನೇ ಯಶಸ್ವಿ ಮಹಾಸಭೆ. ಅರವತ್ತೆರಡು ಲಕ್ಷ ಲಾಭಾಂಶದಲ್ಲಿ ಮುನ್ನಡೆಯುತ್ತಿರುವ ದಕ್ಷಿಣ ಕೊಡಗಿನ ಪ್ರತಿಷ್ಠಿತ ಬಾಳೆಲೆ ಸಹಕಾರ ಸಂಘ. ಸಹಕಾರ ಸಂಘದ ಅಭಿವೃದ್ಧಿಗೆ ಪೂರಕವಾಗಿ ಸಲಹೆ ಸೂಚನೆ ನೀಡಿದ ಸಂಘದ ಹಿರಿಯ ಸಹಕಾರಿಗಳು. ಬಾಳೆಲೆ ಕೊಡವ ಸಮಾಜದ ಸಭಾಂಗಣದಲ್ಲಿ ಜರುಗಿದ ಸಂಘದ ಮಹಾಸಭೆ. ಪ್ಯಾಕ್ಸ್ನ ಅಧ್ಯಕ್ಷರಾದ ಚಿಮ್ಮಣಮಾಡ ಎಸ್.ಗಣಪತಿ ಅಧ್ಯಕ್ಷತೆಯಲ್ಲಿ ಜರುಗಿದ ಮಹಾಸಭೆ. ಸಂಘದ ಸದಸ್ಯರಿಗೆ ಶೇಕಡಾ ಇಪ್ಪತ್ಮೂರು ಡಿವಿಡೆಂಟ್ ನೀಡಲು ಮಹಾಸಭೆಯು ಒಪ್ಪಿಗೆ. ಸಂಘದ ವತಿಯಿಂದ ಸದಸ್ಯರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಬಹುಮಾನ ವಿತರಣೆ. ಮಹಾಸಭೆಯಲ್ಲಿ ಭಾಗವಹಿಸಿದ್ದ ಸಹಕಾರ ಸಂಘದ ನೂರಾರು ಸದಸ್ಯರು ಸದಸ್ಯರುಗಳು ಸಂಘದಲ್ಲಿಯೇ ವ್ಯವಹಾರ ನಡೆಸುವಂತೆ ಮನವಿ ಮಾಡಿದ ಸಂಘದ ಅಧ್ಯಕ್ಷರು. ಮಹಾಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರು, ಸಿಇಒ ಹಾಗೂ ನಿರ್ದೇಶಕರು ಭಾಗವಹಿಸಿದ್ದರು.
ಸ್ವಾಗತ ಭಾಷಣ. ನಮ್ಮ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆಗೆ ನಮ್ಮ ಕರೆಯೋಲೆಗೆ ಓಗೊಟ್ಟು ಆಗಮಿಸಿರುವ ಸರ್ವ ಗೌರವಾನ್ವಿತ ಸದಸ್ಯರಿಗೂ, ಸಂಘದ ಉಪಾಧ್ಯಕ್ಷರಿಗೂ, ಆಡಳಿತ ಮಂಡಳಿಯ ಸದಸ್ಯರಿಗೂ, ಸಂಘದ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಹಾಗೂ ಮಾಜಿ ಆಡಳಿತ ಮಂಡಳಿಯ ಸದಸ್ಯರಿಗೂ, ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ, ಸಿಬ್ಬಂದಿ ವರ್ಗದವರಿಗೂ, ಸಭೆಗೆ ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟ ಬಾಳೆಲೆ ಕೊಡವ ಸಮಾಜದ ಅಧ್ಯಕ್ಷರು ಮತ್ತು ಸದಸ್ಯರು, ಮಾಧ್ಯಮ ಮಿತ್ರರಿಗೂ, ಆರಕ್ಷಕ ವೃಂದದವರಿಗೂ, ಸಹೋದರ ಸಂಸ್ಥೆ ಎಪಿಸಿಎಂಎಸ್ನ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರಿಗೂ, ಡಿಸಿಸಿ ಬ್ಯಾಂಕಿನ ಮೇಲ್ವಿಚಾರಕರವರಿಗೂ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಹಾಗೂ ಆಡಳಿತ ಮಂಡಳಿಯ ವರದಿಯನ್ನು ತಮಗೆ ಈಗಾಗಲೇ ಕಳುಹಿಸಲಾಗಿದ್ದು, ಸರದಿ ವರದಿ ಸಾಲಿನಲ್ಲಿ ಸಂಘದ ಸಾಧನೆ ವಿವರಗಳನ್ನು ತಮ್ಮ ಮುಂದೆ ಇಡಲು ಸಂತೋಷ ಪಡುತ್ತೇನೆ. ವರದಿ ಸಾಲಿನಲ್ಲಿ ಸಾವಿರದ ಏಳುನೂರ ಅರವತ್ಮೂರು ಸದಸ್ಯರಿದ್ದು, ಪಾಲು ಹಣ ರೂಪಾಯಿ ಇನ್ನೂರ ಒಂಬತ್ತು ಪಾಯಿಂಟ್ ಮೂರು ಮೂರು ಲಕ್ಷ ಇದ್ದು, ವರದಿ ಸಾಲಿನಲ್ಲಿ ರೂಪಾಯಿ ಇಪ್ಪತ್ತೈದು ಪಾಯಿಂಟ್ ಎಂಟು ಎರಡು ಲಕ್ಷಗಳಿಗೆ ಹೆಚ್ಚಾಗಿರುತ್ತದೆ ಎಂದು ಸಂತೋಷದಿಂದ ತಿಳಿಯಪಡಿಸುತ್ತೇನೆ. ಠೇವಣಿಗಳು, ಬ್ಯಾಂಕಿನ ವಿವಿಧ ಠೇವಣಿಗಳು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು.
ಎಂಟುನೂರ ಮೂರು ಪಾಯಿಂಟ್ ಒಂಬತ್ತು ಎಂಟು ಲಕ್ಷಗಳಿದ್ದು, ವರದಿ ಸಾಲಿನಲ್ಲಿ ಅಂದರೆ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡ್ ಸಾವಿರದ ಹದಿನೈದು ಪಾಯಿಂಟ್ ಎಂಟು ಮೂರು ಲಕ್ಷಗಳಿದ್ದು, ಠೇವಣಿಯ ಸಂಗ್ರಹಣೆಯಲ್ಲಿ ಸಹಕರಿಸಿದ ಬ್ಯಾಂಕಿನ ಎಲ್ಲ ಗ್ರಾಹಕರಿಗೂ ಸರ್ವ ಸಹಕಾರಿಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ ಮುಂದೆಯೂ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತೇನೆ. ಸಾಲಗಳು ನಮ್ಮ ಸಂಘದಲ್ಲಿ ಅರ್ಹ ದಾಖಲಾತಿಗಳನ್ನು ಹೊಂದಿರುವ ಸದಸ್ಯರಿಗೆ ಸರ್ಕಾರದ ಆದೇಶದಂತೆ ರೂಪಾಯಿ ಐದು ಲಕ್ಷಗಳವರೆಗಿನ ಕೃಷಿ ಸಾಲವನ್ನು ಶೂನ್ಯ ಬಡ್ಡಿ ದರದಲ್ಲಿ ವಿತರಿಸಿದ್ದೇವೆ. ರೂಪಾಯಿ ಹದಿನೈದು ಲಕ್ಷಗಳವರೆಗಿನ ಮಧ್ಯಂತರ ಸಾಲವನ್ನು ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ, ಉಳಿದ ಸಾಲಗಳನ್ನು ಸಾಮಾನ್ಯ ಬಡ್ಡಿ ದರದಲ್ಲಿ ವಿತರಿಸಿದ ವಿವರ ಈ ಕೆಳಗಿನಂತಿದೆ. ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೆಸಿಸಿ ಸಾಲ ಸಾವಿರದ ಎಂಟು ಹದಿನೆಂಟು ಕೋಟಿ ಅರವತ್ತೆರಡು ಲಕ್ಷದ ಐವತ್ತೆರಡು ಸಾವಿರ, ಮಧ್ಯಮಾವಧಿ ಸಾಲ ಮೂರು ಕೋಟಿ ತೊಂಬತ್ತೈದು ಲಕ್ಷದ ಹದಿನೈದು ಸಾವಿರ, ಕಾಫಿ ಮತ್ತು ಒಳ್ಳೆಮೆಣಸು ಈಡಿನ ಸಾಲ ಎರಡು ಕೋಟಿ ತೊಂಬತ್ತೈದು ಲಕ್ಷ, ಆಭರಣ ಸಾಲ ನಲವತ್ತೈದು ಲಕ್ಷದ ಮೂವತ್ತೊಂಬತ್ತು ಸಾವಿರ, ಮಿರಕು ಠೇವಣಿ ಸಾಲ ಇಪ್ಪತ್ತೊಂದು ಲಕ್ಷದ ಹದಿನೇಳು ಸಾವಿರ, ಪಿಗ್ಮಿ ಪಿಗ್ಮಿ ಠೇವಣಿ ಸಾಲ ನಲವತ್ತಾರು ಲಕ್ಷದ ಹದಿನೇಳು ಸಾವಿರ, ಗೊಬ್ಬರ ಸಾಲ ಒಂದು ಲಕ್ಷ ಒಂದು ಕೋಟಿ ಅರವತ್ತೇಳು ಲಕ್ಷದ ಇಪ್ಪತ್ತೇಳು ಸಾವಿರ, ಆ, ಹೆಚ್ಚುವರಿ ಕೃಷಿ ಸಾಲ ಮೂವತ್ತೇಳು ಲಕ್ಷದ ಅರವತ್ತೊಂದು ಸಾವಿರ, ವಾಹನ ಸಾಲ ಹನ್ನೆರಡು ಲಕ್ಷ. ಸಾಲ ವಸೂಲಾತಿ ವರದಿ ಸಾಲಿನಲ್ಲಿ ಕೆಸಿಸಿ ಸಾಲ ಶೇಕಡ ತೊಂಬತ್ತೇಳು ಪಾಯಿಂಟ್ ಎರಡು ಐದರಷ್ಟು ವಸೂಲಾಗಿರುತ್ತದೆ. ಉಳಿದ ಸಾಲ ವಸೂಲಾತಿಗೆ ಇದ್ದು ಇಲಾಖಾ ನಿಯಮದಂತೆ ಕ್ರಮ ವಹಿಸಲಾಗಿದೆ. ಅಲ್ಲದೆ ನಮ್ಮ ಸಂಘದಿಂದ ಪಡೆದ ಕೆಸಿಸಿ ಸಾಲವನ್ನು ಮುನ್ನೂರ ಅರವತ್ತೈದು ದಿನಗಳ ಒಳಗೆ ಪೂರ್ತಿಯಾಗಿ ಪಾವತಿಸಿ ಐದು ದಿನಗಳ ಒಳಗಡೆ ಹೊಸ ಸಾಲವನ್ನು ಪಡೆದುಕೊಳ್ಳಬೇಕಾಗಿ ಅತಿ ವಿನಯದಿಂದ ಕೇಳಿಕೊಳ್ಳುತ್ತೇನೆ. ಗೊಬ್ಬರ ಖರೀದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಟನ್ ರಸಗೊಬ್ಬರಗಳನ್ನು ರೈತ ಸದಸ್ಯರಿಗೆ ವಿತರಿಸಿದ್ದೇವೆ. ಅಲ್ಲದೆ ರೈತ ಸದಸ್ಯರಿಗೆ ಅನುಕೂಲವಾಗಲೆಂದು ಶೇಕಡ ಒಂಬತ್ತರ ಬಡ್ಡಿ ದರದಲ್ಲಿ ಗೊಬ್ಬರವನ್ನು ಸಾಲವಾಗಿ ವಿತರಿಸಿದ್ದು, ಇದು ಬಹಳಷ್ಟು ಸದಸ್ಯರಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ ಎಂದು ತಿಳಿಸಲು ಹೆಮ್ಮೆ ಪಡುತ್ತೇವೆ. ಎಲ್ಲ ರಸಗೊಬ್ಬರಗಳು ರಾಜ್ಯ ನೋಂದಾಯಿತ ಏಜೆಂಟರಿಂದ ಖರೀದಿಸಿದ್ದು, ಯಾವುದೇ ರೀತಿಯ ಕಳಪೆ ಗೊಬ್ಬರ ನಮ್ಮ ಗೋಡೌನ್ನಿಗೆ ನುಸುಳದಂತೆ ತುಂಬಾ ಎಚ್ಚರ ವಹಿಸಿರುತ್ತೇವೆ. ಮುಂದೆಯೂ ಸಹ ಮಾನ್ಯ ಸದಸ್ಯರು ನಮ್ಮ ಸಂಘದಿಂದಲೇ ರಸಗೊಬ್ಬರವನ್ನು ಖರೀದಿ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಲಾಭಾಂಶ ವರದಿ ಸಾಲಿನಲ್ಲಿ ಸಂಘವು ಅರವತ್ತೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳುನೂರ ಐವತ್ತೊಂದು ರೂಪಾಯಿ ಲಾಭವನ್ನು ಗಳಿಸಿ ಎ ಗ್ರೇಡಿನಲ್ಲಿ ಮುಂದುವರೆದಿದೆ ಎಂದು ತುಂಬಾ ಸಂತೋಷದಿಂದ ತಿಳಿಯಪಡಿಸುತ್ತೇನೆ. ನಮ್ಮ ಸಹಕಾರ ಸಂಘದ ಸದಸ್ಯರು ಸಂಘದಲ್ಲಿ ಕನಿಷ್ಠ ವ್ಯವಹಾರಗಳನ್ನು ಮಾಡತಕ್ಕದ್ದು, ತಪ್ಪಿದ್ದಲ್ಲಿ ಮುಂದಿನ ಮಹಾಸಭೆಗೆ ಭಾಗವಹಿಸಲು ಅವಕಾಶ ಇರುವುದಿಲ್ಲ ಎಂದು ಹೇಳಬಯಸುತ್ತೇನೆ. ಹಾಗೆಯೇ ನಮ್ಮ ಪೊನ್ನಪ್ಪಸಂತೆಯಲ್ಲಿ ಸಂಘದ ಶಾಖೆಯನ್ನು ತೆರೆದಿದ್ದು, ಆ ಭಾಗದ ಜನರು ಅದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಾನ್ಯ ಸದಸ್ಯರೇ, ಕೇಂದ್ರ ಸರ್ಕಾರದ ಸಹಕಾರ ಇಲಾಖೆಯ ನಿರ್ದೇಶನದಂತೆ ಪ್ಯಾಕ್ಸ್ಗಳಲ್ಲಿ ಸ್ಥಾಪಿಸುವ ಯೋಜನೆ ಅಡಿಯಲ್ಲಿ ನಮ್ಮ ಬಾಳೆಲೆ ಪ್ಯಾಕ್ಸ್ ಪೊನ್ನಂಪೇಟೆ ತಾಲೂಕಿನಿಂದ ಆಯ್ಕೆಯಾಗಿದ್ದು, ಸದರಿ ಆಯ್ಕೆ ಪ್ರಕಾರ ನಮ್ಮ ಬಾಳೆಲೆ ಪ್ಯಾಕ್ಸ್ನಲ್ಲಿ ಎಫ್ ಪಿ ಒಗಳನ್ನು ಮಾಡಲು ಆಡಳಿತ ಮಂಡಳಿಯು ಸಂಪೂರ್ಣ ಒಪ್ಪಿಗೆ ಕೊಟ್ಟಿರುತ್ತೇವೆ. ಹಾಗೂ ಸದರಿ ಎಫ್ ಪಿ ಒ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಸದಸ್ಯ ರೈತರಿಗೆ ಮತ್ತು ಗ್ರಾಹಕರಿಗೆ ಸಿಗುವ ಎಲ್ಲ ಸೌಲಭ್ಯಗಳನ್ನು ನಮ್ಮ ಭಾಗದ ರೈತರಿಗೆ ತಲುಪಿಸುವ ವ್ಯವಸ್ಥೆಯನ್ನು ಸಂಘದಿಂದ ಕೈಗೊಂಡಿರುತ್ತೇವೆ. ಆದ್ದರಿಂದ ಸದಸ್ಯರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ. ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ನಮ್ಮ ಎಲ್ಲ ಪ್ಯಾಕ್ಸ್ಗಳನ್ನು ಕಂಪ್ಯೂಟರೈಸೇಷನ್ ಮಾಡಬೇಕಾಗಿತ್ತು. ಅದರಂತೆ ನಮ್ಮ ಸಂಘವು ಕೊಡಗಿನಲ್ಲಿ ಮೂರನೇ ಸ್ಥಾನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ಈ ಕಾರ್ಯಕ್ರಮವು ಕೇಂದ್ರ ಸರ್ಕಾರದ ಕಾರ್ಯಕ್ರಮವಾಗಿದ್ದು, ಇದನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಲು ನಮ್ಮ ಸಿಬ್ಬಂದಿ ವರ್ಗ ಹಾಗೂ ಇಲಾಖೆಯು ಪ್ರಯತ್ನಿಸುತ್ತಿದ್ದು, ಇದರಿಂದ ಸಂಘವು ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಲು ಸಹಕಾರಿಯಾಗುತ್ತದೆ. ಕೊನೆಯದಾಗಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಸಹಕರಿಸುತ್ತಿರುವ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೂ, ಡಿಸಿಸಿ ಬ್ಯಾಂಕಿನ ಮೇಲ್ವಿಚಾರಕರಿಗೂ, ನಮ್ಮ ಸಿಬ್ಬಂದಿ ವರ್ಗದವರಿಗೂ, ಸಂಘದ ಮೇಲೆ ಪ್ರೀತಿ ವಿಶ್ವಾಸ ಮತ್ತು ನಂಬಿಕೆ ಇರಿಸಿಕೊಂಡಿರುವ ಎಲ್ಲ ಠೇವಣಿದಾರರಿಗೂ, ಎಲ್ಲ ಬಗೆಯ ಗ್ರಾಹಕರಿಗೂ, ಮುಖ್ಯವಾಗಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗುವ ಸಂಘದ ಆಧಾರ ಸ್ತಂಭಗಳಾದ ಗೌರವಾನ್ವಿತ ಸದಸ್ಯರುಗಳಿಗೂ ತುಂಬ ಹೃದಯದ ಸ್ವಾಗತ ಮತ್ತು ವಂದನೆಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಈ ಕೇಂದ್ರದ ಎಲ್ಲ ಸಹಕಾರ ಬಂಧುಗಳಿಗೂ ಸ್ವಾಗತವನ್ನು ಬಯಸಿ ಈ ದಿನದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಸಹಕಾರ. ಅವರು ನನಗೊಂದು ಸೂಚನೆ ಕೊಟ್ಟರು, ನೀನು ಮಾಡು, ನಾನು ಸ್ಟಾರ್ಟ್ ಮಾಡಿದ್ದೇನೆ ಅಂತ. ಅವರ ಮಾರ್ಗದರ್ಶನಂತೆ ನಾನು ಸ್ಟಾರ್ಟ್ ಮಾಡಿದೆ. ಆದ್ರೆ ಒಂದು ವರ್ಷದಿಂದ ಕೇವಲ ಒಬ್ಬೇ ಒಬ್ಬ ಸದಸ್ಯ ಆ ಮದುವೆ ಸಾಲವನ್ನು ತಗೊಂಡಿದ್ದಾರೆ. ದಯವಿಟ್ಟು ಮದುವೆ ಮಾಡೋರು ಬಂದು ನಮ್ಮಲ್ಲಿ ಸಾಲವನ್ನು ತಗೊಂಡ್ರೆ ಖರ್ಚಿಗೆ ಸ್ವಲ್ಪ ಆಗುತ್ತೆ, ನಮಗೂ ಒಂದು ಲಾಭ ಆಗುತ್ತೆ ಮದುವೆ ಹೆಸರಿನಲ್ಲಿ, ಅಲ್ವಾ? ನೀವು ಕೊಟ್ಟಿದ್ದು. ಹಾಗೆ ನಾವು ಈ ಮದುವೆ ಸಾಲ ಒಂದು, ಇನ್ನೊಂದು ಆ ಆ ಮದುವೆ ಸಾಲ ವಿಚಾರದಲ್ಲಿ ಕೆಲವು ಸದಸ್ಯರು ನನಗೆ ಹೇಳಿದ್ರು, ಅಲ್ಲ ಮದುವೆಗೆ ಸಾಲ ನಾವು ತಗೊಂಡ್ರೆ ಅದರ ಹೆಡ್ಡನ್ನು ನೀವು ಚೇಂಜ್ ಮಾಡಿ, ಮದುವೆ ಸಾಲ ತಗೊಂಡ್ರೆ ಓ ಇವ ಸಾಲ ಮಾಡೋದು ಮಂಗಲ ಗೈಚಿ ಅಂತ ಹೇಳ್ತಾರೆ ಅಂತ ಒಂದು ಸಮಸ್ಯೆ ಬಂತು. ಅದು ಹೇಗೆ ಸಾಲ್ವ್ ಮಾಡುವ? ಅದೇ ಅದೇ ನಾವು ಯಾರಿಗೂ ಯಾರು ಸಾಲ ತಗೊಂಡಿದ್ದು ಯಾರು ತಗೊಂಡಿದ್ದಾರೆ ಅದು ಎಲ್ಲೂ ಡಿಸ್ಕ್ಲೋಸ್ ಮಾಡೋದಿಲ್ಲ, ಅದು ಫುಲ್ ಸೀಕ್ರೆಟ್ ಆಗಿರುತ್ತೆ. ಅದರಿಂದ ಮದುವೆ ಅಂತ ಹೇಳಿದ್ರು ಹೌದು, ಅದು ಯಾರು ಗೊತ್ತೇ ಹೇಳಂತ. ಹೌದು ಹೌದು ಹೌದು, ಇಲ್ಲ ಇಲ್ಲ ಹೋಗೋದೇ ಇಲ್ಲ. ಅದೇ ಇವಾಗ ನಾವು ನಾನೇನಾದ್ರೆ ನಿಮ್ಮ ಗಮನಕ್ಕೆ ನಾವೀಗ ಆಲ್ರೆಡಿ ವಾಹನ ಸಾಲವನ್ನು ಸಹ ಕೊಡಲು ಪ್ರಾರಂಭವನ್ನು ಮಾಡಿದ್ದೇವೆ. ಹಾಗೆ ನಾವು ಕೃಷಿ ಹೆಚ್ಚುವರಿ ಸಾಲ ಆಡ್ ಆನ್ ಲೋನ್ ಅಂತ ಅದನ್ನು ಕೊಡ್ತಾ ಇದ್ದೇವೆ ಎರಡು ಲಕ್ಷಗಳವರೆಗೆ. ಅದರ ಸದಸ್ಯರು ಅದರ ಸದುಪಯೋಗವನ್ನ ಪಡ್ಕೊಳ್ಳಬಹುದು. ನಾವು ಹೆಚ್ಚುವರಿ ಕೃಷಿ ಸಾಲವನ್ನ ಎರಡು ಲಕ್ಷವರೆಗೆ ಸ್ಟಾರ್ಟ್ ಮಾಡಿದ್ರಿಂದ ಜನರದ್ದು ಒಳ್ಳೆ ರೆಸ್ಪಾನ್ಸ್ ಇದೆ, ಜನ ಬರ್ತಾ ಇದ್ದಾರೆ, ಎರಡು ಲಕ್ಷದ ಸಾಲವನ್ನ ಪಡ್ಕೊಳ್ತಾ ಇದ್ದಾರೆ ಪಡ್ಕೊಳ್ತಾ ಇದ್ದಾರೆ.
ದೀರ್ಘವಾಗಿ ಚರ್ಚಿಸಿ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಒಬ್ಬನ ದುಂದು ವೆಚ್ಚ ಮಾಡಿ ಹಾಳು ಮಾಡ್ಲಿಕ್ಕಾಗಿ ಕೇವಲ ಒಂದೇ ಎಕರೆ ತೋಟ ಇರ್ತಾರೆ, ಅವನಿಗೆ ಹತ್ತು ಲಕ್ಷ ಆರು ಲಕ್ಷ ಕೊಡೋದಿಲ್ಲ. ಎರಡು ಲಕ್ಷ ತೋಟ ಇರ್ತದೆ, ಅವನಿಗೊಂದು ಲಿಮಿಟ್ ಕೊಟ್ಟು ಮಾಡಿದೀವಿ ನಾವು. ಸ್ವಂತವಾಗಿ ಹೇಳಕ್ಕಾಗೋದೇ ಹೇಳಿದ್ವಿ. ಮೂರು ಲಕ್ಷ ತೋಟ ಇದ್ರೆ ಐದು, ಮತ್ತೆ ಆರ್ ಟಿ ಸಿ ಇದ್ದವರಿಗೆ ಈ ಸಾಲ ಕೊಡೋದಿಲ್ಲ. ಐದು ಲಕ್ಷ ಹತ್ತು ಲಕ್ಷ ಹತ್ತು ಲಕ್ಷ ಒಂದು ಸಮಯ ಅವನಿಗೆ ಇದ್ದಿದ್ರೆ, ಯಾವ್ದು ಆರ್ ಟಿ ಸಿ ಇದ್ರೆ ಹತ್ತು ಲಕ್ಷ ಕೊಡ್ತೀವಿ, ಅದ್ರ ಮೇಲೆ ಕೊಡೋದಿಲ್ಲ. ಈ ತರದೊಂದು ನಾವು ಒಂದು ಮ್ಯಾನೇಜ್ಮೆಂಟ್ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಅದರಿಂದ ನಾವು ಯಾರು ದುಂದು ವೆಚ್ಚ ಮಾಡ್ತಾರೆ ಇದನ್ನ ಆಲೋಚಿಸಿ ದೀರ್ಘವಾಗಿ ಚರ್ಚಿಸಿ ಯಾರಿಗೆ ಆ ಸಾಲವನ್ನು ಕಟ್ಟಿ ಮರುಪಾವತಿ ಮಾಡಲಿಕ್ಕೆ ಸಾಧ್ಯ ಉಂಟು ಅಂತವರಿಗೆ ನಾವು ನೀಡ್ತಿದ್ದೇವೆ. ಆದ್ರೂ ಸಹ ಈಗ ಬರ್ ಯಾಕೆಂದ್ರೆ ದೊಡ್ಡ ಇಂಟ್ರೆಸ್ಟ್ ಆದ್ದರಿಂದ ಈಗ ಆ ತರ ಏನು ಬರ್ತಾ ಇಲ್ಲ. ಇದೊಂದು ಜನರಿಗೊಂದು ಉಪಕಾರ ಆಗ್ತದೆ. ಮತ್ತೆ ಈ ತರ ಈ ಹೆಚ್ಚುವರಿ ಸಾಲ ಇನ್ನೊಂದುಂಟು, ಯಾವುದು ಕ್ರಾಪ್ ಲೋನ್ ಎರಡು ಲಕ್ಷ, ಅದಕ್ಕೂ ಟ್ವೆಲ್ವ್ ಪರ್ಸೆಂಟ್. ಅದು ಹೇಗೆ ಬರೋದು ಅಂತ ಹೇಳಿದ್ರೆ, ಆಸ್ತಿ ಇದ್ದು ಅವ್ರದ್ದು ರೆಕಾರ್ಡ್ ಇದ್ದು ರೆಕಾರ್ಡ್ ಆಗಿರೋದಿಲ್ಲ. ಆರ್ ಟಿ ಸಿ ಅವ್ರ ಅವ್ರಿಗೆ ಜಾಗ ಹತ್ತು ಎಕರೆ ಇರ್ತಾರೆ, ಒಬ್ಬರಿಗೆ ಮೂರು ಎಕರೆ ರೆಕಾರ್ಡ್ ಬಂದಿರ್ತದೆ, ಬಾಕಿ ಪ್ರೊಸೆಸ್ ಅಲ್ಲಿ ಇರ್ತಾರೆ, ತಾಲೂಕು ಆಫೀಸಲ್ಲೋ ಎ ಸಿ ಆಫೀಸಲ್ಲೋ. ಅಂತವರಿಗೆ ಹೆಚ್ಚುವರಿ ಕೊಡ್ತೀವಿ. ಆ ಆಸ್ತಿ ಇಲ್ಲದವರಿಗೆ, ಇದು ಆರ್ ಟಿ ಸಿಲಿ ಪ್ರಾಪರ್ಟಿ ಇದ್ದವರಿಗೆ ಹೆಚ್ಚುವರಿ ಸಾಲ ಕೂಡ ಕೊಡ್ತಾ ಇಲ್ಲ. ಹಾಗೇನು ಮಾಡೋದಿಲ್ಲ, ನಾವನ್ನ ಆಲೋಚಿಸಿ ತೀರ್ಮಾನ ಮಾಡ್ತೀವಿ.
ಏಡಾನ್ ಲೋನ್ ಏಡಾನ್ ಲೋನ್ ನಾವು ಸ್ಟಾರ್ಟ್ ಮಾಡ್ಲಿಕ್ಕೆ ಕೇಳ್ತಾ ಇದೆಯಲ್ಲ
ಐದು ವರ್ಷದ ಕಂತು ಮಾಡಿ ಅಂತ.
ಸಮಯದಿಂದ ನಾವು ಸ್ವಲ್ಪ ಓವರ್ ಫೈನಾನ್ಸ್ ಆಗ್ತಾ ಬರ್ತಾ ಇತ್ತು. ಇವಾಗ ಒಂದ್ ಎಕರೆ ಜಾಗ, ಒಂದ್ ಎಕರೆ ಏರಿಯಾ ಇರೋರಿಗೆ ಒಂದು ಲಕ್ಷದ ಹದಿಮೂರು ಸಾವಿರ ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ ಒಂದ್ ಲಕ್ಷ ಹದಿಮೂರು ಸಾವಿರ ಸಾಲ ಕೊಡ್ತಕ್ಕಂಥದ್ದು. ನಾವು ನೋಡಿ ಒಳ್ಳೆ ಕಸ್ಟಮರ್ ಬಂದ್ರು, ಅಶೋಕಣ್ಣ ಬಂದ್ರು, ಬೋಸಣ್ಣ ಬಂದ್ರು, ನಮ್ಮ ಶರೀನ್ ಬಂದ್ರು, ಚಕ್ಕರ ಸೂರ್ಯ ಬಂದ್ರು ಅಂತ ಹೇಳಿ ನಾವು ಒಂದೂವರೆ ಎರಡು ಲಕ್ಷಗಳವರೆಗೆ ನಾವು ಸಾಲವನ್ನು ಕೊಡ್ತಾ ಇದ್ವಿ. ಅದಕ್ಕೆ ಇವಾಗ ಇಲಾಖಾ ಮಟ್ಟದಲ್ಲಿ ಅಬ್ಜೆಕ್ಷನ್ ಆಗಿ ಸರ್ಕಾರ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಜೀರೋ ಪರ್ಸೆಂಟ್ ನಾವು ಸಬ್ಸಿಡಿಯನ್ನ ನೀವು ಕ್ಲೈಮ್ ಮಾಡ್ಬೇಕಾದ್ರೆ ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ ಇರತಕ್ಕಂತ ಸಾಲಕ್ಕೆ ಮಾತ್ರ ಕ್ಲೈಮ್ ಮಾಡಬೇಕು. ಹೆಚ್ಚುವರಿ ನೀವು ಏನು ಕೊಟ್ಟಿದ್ದೀರಾ ಅದು ಕೊಟ್ಕೊಳ್ಳಿ, ಆದ್ರೆ ಅದನ್ನ ಇನ್ನೊಂದು ಹೆಡ್ ಅಲ್ಲಿ ನಿಮ್ಮ ರೆಗ್ಯುಲರ್ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಸದಸ್ಯರಿಂದ ಭರಿಸ್ಕೊಳ್ಳಿ. ಈ ಏನು ಹೆಚ್ಚುವರಿ ಸಾಲ ಆಗಿದೆ ಸದಸ್ಯರಿಂದ ಅದನ್ನ ಭರಿಸಲಿಕ್ಕಾಗಿ ನಾವು ಎಡಾನ್ ಲೋನ್ ಅಂತ ಮಾಡಿದ್ವಿ. ಅಲ್ಲಿಗೆ ಈ ನನಗೆ ಸ್ವಲ್ಪ ಅಮೌಂಟ್ ಅವಶ್ಯಕತೆ ಇದೆ ಅಂತ ಹೇಳಿ ಹಲವು ಸದಸ್ಯರು ಕೋರಿಕೊಂಡ ಮೇಲೆಗೆ ಅದನ್ನು ಇದಕ್ಕೆ ಲಿಂಕ್ ಮಾಡಿ ಎರಡು ಸಹ ಎರಡು ಲಕ್ಷ ರೂಪಾಯಿಗಳವರೆಗೆ ನಾವು ಫಿಕ್ಸ್ ಅನ್ನ ಮಾಡಿದ್ದೀವಿ. ಸದಸ್ಯರು ಆ ಇವಾಗ ಅದರ ಪ್ರಯೋಜನವನ್ನ ತಗೊಳ್ಬೇಕು. ಈಗ ಬೋಸ್ ಮಂದಣ್ಣನವರು ಹಿರಿಯರು ಅದರ ಹನ್ನೆರಡು ಪರ್ಸೆಂಟ್ ಬಡ್ಡಿಯನ್ನು ಕಡಿಮೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ನೋಡಿ ಸ್ವಲ್ಪ ಕಡಿಮೆಯನ್ನು ಮಾಡುವ. ಹಾ?
ಉಪಸ್ಥಿತರಿರುವ ಬಾಳೆಲೆ ಕೃಷಿ ಪತ್ತಿನ ಸಹಕಾರ ಸಂಘದ ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಮಾನ್ಯ ನಿರ್ದೇಶಕರುಗಳೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸಭೆಯಲ್ಲಿ ಈವರೆಗೆ ಆ, ಸಮಾಧಾನಕರವಾಗಿ ಕೂತಿರುವ ಎಲ್ಲ ರೈತ ಬಂಧು.
ಈ ಬಾಳೆಲೆ ಸಹಕಾರ ಸಂಘದ ಪರವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಅವರು ಎಲ್ಲಾ ರೀತಿಯಲ್ಲೂ ಅವರ ರೈತ ಸದಸ್ಯರಿಗೆ ತುಂಬಾ ಅನುಕೂಲಕರವಾಗಿ ಕೆಲಸ ಕಾರ್ಯಗಳನ್ನ ಅಥವಾ ಯಾವುದೇ ಸಾಲಗಳು, ಮುಂಗಡಗಳು ಹಾಗೂ ಠೇವಣಿ ಮೇಲಿನ ಬಡ್ಡಿ ದರಗಳನ್ನ ನೀಡ್ತಾ ಇದ್ದಾರೆ. ಅದರ ಹೊರತಾಗಿಯೂ ಅಲ್ಲಿ ದೊರೆಯದಂತಹ ಕೆಲವೊಂದು ಸಾಲ ಸೌಲಭ್ಯಗಳು ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ದೊರೆಯುತ್ತಲಿದ್ದು ಅದರ ಸದುಪಯೋಗ ತಾವೆಲ್ಲರೂ ಪಡೆದುಕೊಳ್ಬೇಕು. ಈ ಬಗ್ಗೆ ಸವಿವರವಾದ ಒಂದು ಬ್ರೌಷರ್ ಈಗಾಗಲೇ ತಮ್ಮ ಕೈಯಲ್ಲಿ ಇರ್ತದೆ. ಉದಾಹರಣೆಗೆ ಎಜುಕೇಶನ್ ಲೋನ್, ಅದು ನಮ್ಮ ದೇಶದ ಒಳಗಡೆನೂ ವಿದ್ಯಾಭ್ಯಾಸ ಮಾಡುವಂತವರಿಗೆ ನಾವು ನೈಂಟಿ ಪರ್ಸೆಂಟ್ ಫಂಡಿಂಗ್ ಮಾಡ್ತೀವಿ. ಹೊರದೇಶಗಳಿಗೆ ಹೋಗುವಂತವರಿಗೆ ಶೇಕಡ ಎಂಬತ್ತರಷ್ಟು ಫಂಡಿಂಗ್ ಮಾಡ್ತೀವಿ. ಇದಲ್ಲದೆ ದೀರ್ಘಾವಧಿ ಸಾಲ ಪರ್ ಎಕರೆ ಮೂರು ಲಕ್ಷಕ್ಕಂತೆ ಹದಿನೈದು ವರ್ಷಗಳ ಮರುಪಾವತಿ ಅವಧಿಯೊಂದಿಗೆ ಈಗ ಕೇವಲ ಹತ್ತು ಪರ್ಸೆಂಟ್ ಆ ಬಡ್ಡಿ ದರದೊಂದಿಗೆ ನೀಡ್ತಾ ಇದ್ದೇವೆ. ಇದಲ್ಲದೆ ಗ್ರಾಮೀಣ ಭಾಗದಲ್ಲಿ ಮನೆ ನಿರ್ಮಾಣ ಮಾಡುವಂತಹ ರೈತ ಬಾಂಧವರಿಗೆ ಎಕರೆಗೆ ಐದು ಲಕ್ಷದಂತೆ ಯಾವುದೇ ಆ ನಿವೇಶನ ಪರಿವರ್ತನೆ ಮಾಡದೆ ಕೇವಲ ಆರ್ ಟಿ ಸಿಯಲ್ಲಿ ಫಾರ್ಮ್ ಹೌಸ್ ಅಂತ ಹೇಳುವ ಒಂದು ಬದಲಾವಣೆ ಮಾಡಿಕೊಳ್ಳುವಂತಹ ಮುಖಾಂತರ ಐದು ಲಕ್ಷದವರೆಗಿನ ಗ್ರಾಮೀಣ ಮನೆ ಸಾಲವನ್ನು ಸಹ ಕೊಡ್ತಾ ಇದ್ದೇವೆ. ಆ, ನಮ್ಮ ಗ್ರಾಹಕರು ನಮ್ಮ ಸಹಕಾರ ಸಂಘ ಬಾಳೆಲೆ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ದೊರೆಯುವ ಸೌಲಭ್ಯಗಳನ್ನು ಅರಿತು ತದನಂತರ ಬೇರೆ ಇರುವ ವಾಣಿಜ್ಯ ಬ್ಯಾಂಕ್ಗಳಿಗೆ ವರ್ಗಾವಣೆ ಆದ್ರೆ ಒಳಿತಂತ ನಾನು ತಿಳ್ಕೊತೀನಿ. ಯಾವುದೇ ಉಳಿತಾಯ ಖಾತೆ ಇರ್ಲಿ, ನಿರಕು ಠೇವಣಿ ಆಗ್ಲಿ, ಯಾವುದೇ ತರದ ವ್ಯವಹಾರ ಆಗಿರ್ಲಿ, ಮೊದಲು ನಮ್ಮ ಕೋಆಪರೇಟಿವ್, ಯಾಕಂದ್ರೆ ಅವರಿಗೆ ಫಂಡ್ಸ್ ಬಂತು ಅಂತ ಹೇಳಿದ್ರೆ ಅದು ನಂತರ ನಮ್ಮಲ್ಲಿಗೆ ಬರೋದು. ಅದೇ ರೀತಿ ನಾವು ಅವರಿಗೆ ಫಂಡ್ ಮಾಡಿದ್ರೆ ಅದು ನಿಮ್ಗೆನೆ ಬರೋದು. ಅದರಿಂದ ನಮ್ಮಲ್ಲಿ ಇರದ ಸೌಲಭ್ಯಗಳನ್ನ ಹೊರತುಪಡಿಸಿ ಬೇರೆ ಯಾವುದೇ ತರದ ನಿಮ್ಗೆ ಅಂದ್ರೆ ಹೊರ ಜಿಲ್ಲೆಗಳಲ್ಲಿ ಮಾಡಬೇಕಾದಂತ ವ್ಯವಹಾರಗಳಿಗೆ ಮಾತ್ರ, ಕೆಲವೊಂದು ಅವುಗಳಿಗೆ ಮಾತ್ರ ನೀವು ಅಂತ ಸಂದರ್ಭದಲ್ಲಿ ಮಾತ್ರ ವಾಣಿಜ್ಯ ಬ್ಯಾಂಕ್ಗಳಿಗೆ ಹೋದರೆ ಸಾಕು. ಅದಲ್ಲದಿದ್ದರೆ ನಾವು ಸಹಕಾರ ಸಂಘ ಇಬ್ಬರು, ಸಹಕಾರ ಸಂಘ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ರೈತರ ಆ ನನ್ನ ಮಟ್ಟಿಗೆ ಶೇಕಡ ತೊಂಬತ್ತೊಂಬತ್ತು ಪ್ರತಿಶತ ಎಲ್ಲಾ ಆ ಏನು ಆ, ವ್ಯವಸ್ಥೆಗಳಿಗೆ ಸಹಕಾರಿಯಾಗಿರ್ತೇವೆ ಅಂತ ಕೇಳ್ಕೊತೇನೆ. ಧನ್ಯವಾದಗಳು.
ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಸಂಘದ ಅಧ್ಯಕ್ಷರಾದ ಸಿ ಎಸ್ ಗಣಪತಿಯವರಿಗೂ ವಂದನೆಗಳು ಹಾಗೂ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಮಾರ್ಗದರ್ಶನ ನೀಡಿದ ಸಂಘದ ಗೌರವಾನ್ವಿತ ಸದಸ್ಯರೆಲ್ಲರಿಗೂ ವಂದನೆಗಳು. ಸಂಘದ ಯಶಸ್ವಿಗೆ ಸದಾ ದುಡಿಯುತ್ತಿರುವ ಸಿಬ್ಬಂದಿ ವರ್ಗದವರು ಹಾಗೂ ಸಿಇಒ ಅವರಿಗೂ ವಂದನೆಗಳು. ಅಲ್ಲದೆ ಇಲ್ಲಿ ಸಭೆ ನಡೆಸಲು.
ಸ್ಥಳಾವಕಾಶವನ್ನು ಕಲ್ಪಿಸಿಕೊಟ್ಟಂತ ಬಾಳೆಲೆ ಕೊಡವ ಸಮಾಜ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳು. ಅಲ್ಲದೆ ಸೂಕ್ತ ಸಮಯದಲ್ಲಿ ಸೂಕ್ತ ಸಲಹೆಗಳನ್ನು ನೀಡುತ್ತಾ ಬಂದಿರುವ ಡಿಸಿಸಿ ಬ್ಯಾಂಕಿನವರಿಗೂ ವಂದನೆಗಳು. ಅಲ್ಲದೆ ಪೊಲೀಸ್ ಇಲಾಖೆ ಹಾಗೂ ಪತ್ರಕರ್ತರಿಗೂ ವಂದನೆಗಳು. ಇಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ ಕೃತಿಯವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ.
ಅರವತ್ತೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸೆ ಈ ಆರ್ಥಿಕ ವರ್ಷದಲ್ಲಿ ಲಾಭಾಂಶ. ಅರವತ್ತೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೊಂದು ಲಾಭ. ಇದರಲ್ಲಿ ಶೇರ್ ಅಮೌಂಟ್ ಒಂದು ಕೋಟಿ ಎಂಬತ್ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತು ಶೇರ್ ಅಮೌಂಟ್. ಅದರ ಪ್ರಕಾರ ಇದು ವಿಂಗಡಣೆ ಆಗುತ್ತೆ. ಇದರಲ್ಲಿ ಈ ಅರವತ್ತೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಲಾಭಾಂಶದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಡ್ಡಾಯವಾಗಿ ರಿಸರ್ವ್ ಫಂಡ್ ಕ್ಷೇಮ ನಿಧಿಗೆ ಹೋಗಬೇಕು. ಅದರ ಪ್ರಕಾರ ಹದಿನೈದು ಲಕ್ಷದ ನಲವತ್ತೇಳು ಸಾವಿರದ ನಾನೂರ ಮೂವತ್ತೇಳು ರೂಪಾಯಿ ಕ್ಷೇಮ ನಿಧಿಗೆ ಹೋಗುತ್ತೆ ಇಪ್ಪತ್ತೈದು ಪರ್ಸೆಂಟ್. ಅರವತ್ತೊಂದು ಲಕ್ಷದಲ್ಲಿ ಹದಿನೈದೂವರೆ ಲಕ್ಷ ಕ್ಷೇಮ ನಿಧಿಗೆ ಹೋಯಿತು. ಇನ್ನು ಎರಡು ಪರ್ಸೆಂಟ್ ಎಜುಕೇಶನ್ ಫಂಡಿಗೆ, ಅದು ತೊಂಬತ್ತೆರಡು ಸಾವಿರದ ಎಂಟುನೂರ ನಲವತ್ತೆರಡು ರೂಪಾಯಿ ಆಯಿತು. ಮತ್ತೆ ಬಿಲ್ಡಿಂಗ್ ಫಂಡಿಗೆ ಅಪ್ ಟು ಟೆನ್ ಮಂತ್ಸ್. ದಯವಿಟ್ಟು ಸದಸ್ಯರು ಕೇಳಬೇಕು, ಹಿಂದೆ ಹಿಂದೆ ಇರುವವರು ಮಾತನಾಡೋದನ್ನ ಕಡಿಮೆ ಮಾಡಿ, ದಯವಿಟ್ಟು ಸಭೆಯಲ್ಲಿ ಕೇಳಬೇಕು. ಭರತ್, ಬಿಲ್ಡಿಂಗ್ ಫಂಡ್ಗೆ ಹತ್ತು ಪರ್ಸೆಂಟ್ ವರೆಗೆ ಆಪ್ಷನ್ ಇದೆ. ಒಂಬತ್ತು ಪರ್ಸೆಂಟ್ ಅನ್ನ ನಾವು ಬಿಲ್ಡಿಂಗ್ ಫಂಡ್ಗೆ ಇಟ್ಟಿದ್ದೇವೆ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ನಾನೂರ ಐವತ್ತೆರಡು ರೂಪಾಯಿಯನ್ನ ನಾವು ಬಿಲ್ಡಿಂಗ್ ಫಂಡ್ಗೆ ಇಟ್ಟಿದ್ದೇವೆ. ಮತ್ತೆ ಎರಡು ಪರ್ಸೆಂಟ್ ಕಾಮನ್ ಗುಡ್ ಫಂಡ್ ಅಂತ, ಅದು ಎಂಬತ್ತೆರಡು ಸಾವಿರದ ಎಂಟುನೂರು ರೂಪಾಯಿ. ಎರಡು ಪರ್ಸೆಂಟ್ ಏನಾದ್ರು ಸಭೆ ಸಮಾರಂಭಗಳನ್ನ ನಡೆಸಲಿಕ್ಕೆ, ಯಾವ ಡೊನೇಷನ್ ಅದು ಇದು ಕೊಡ್ಲಿಕ್ಕೆ ಇರತಕ್ಕಂತ ಹಣ ಎಂಬತ್ತೆರಡು ಸಾವಿರ ರೂಪಾಯಿಗಳನ್ನ ನಾವು ಇಟ್ಟಿದ್ದೀವಿ. ಕಾಮನ್ ಗುಡ್ ಫಂಡ್ ಅಲ್ಲಿ ಇನ್ನೊಂದು ನಾಮ್ಸ್ ಇದೆ, ದಯವಿಟ್ಟು ಎಲ್ಲ ಸದಸ್ಯರು ಗಮನಿಸಬೇಕು. ನಾವು ಆಲ್ರೆಡಿ ಎಲ್ಲ ಟೆಂಪಲ್ಗಳಿಗೆ ಮತ್ತೆ ವಿದ್ಯಾಸಂಸ್ಥೆಗಳಿಗೆ ಆ ಹೀಗೆ ಒಂದು ಏನು ಇದಾಗಿ ಕ್ರೀಡಾಕೂಟಗಳನ್ನ ನಡೆಸಲಿಕ್ಕೆ ಇಂಥದಕ್ಕೆಲ್ಲ ನಾವು ಅನುದಾನವನ್ನ ನಾವು ಈ ಹಟ್ಟಿಂದ ಕೊಡ್ತಾ ಇದ್ದೀವಿ. ಆದ್ರೆ ಇಲಾಖೆಯ ಆದೇಶದಂತೆ ನಮ್ಮ ಸೂಪರ್ವೈಸರ್ ಅವರು ಇಲ್ಲೇ ಇದ್ದಾರೆ. ಒಂದು ವರ್ಷ ಕೊಟ್ಟಂತ ಸಂಸ್ಥೆಗೆ ಮುಂದೆ ಜೊತೆ ಜೊತೆಯಲ್ಲಿ ವರ್ಷಂ ಪ್ರತಿ ಕೊಡ್ಲಿಕ್ಕೆ ಬರುವುದಿಲ್ಲ. ದಯವಿಟ್ಟು ಯಾವುದೇ ಸಂಸ್ಥೆಯವರು ಮುಂದಿನ ದಿವಸಗಳಲ್ಲಿ ನಮ್ಮ ಸಂಸ್ಥೆಗೆ ಅಪ್ಲಿಕೇಶನ್ ಅನ್ನ ಕೊಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ವರ್ಷ ಪಡ್ಕೊಂಡವರು ಮುಂದಿನ ವರ್ಷ ಕೇಳಿಕೊಳ್ಳಿಕ್ಕೆ ಅವಕಾಶ ಇಲ್ಲ, ಮೂರು ವರ್ಷಗಳವರೆಗೆ ಅವಕಾಶ ಇಲ್ಲ. ದಯವಿಟ್ಟು ನಾನು ಅದು ಕಳೆದ ಮಹಾಸಭೆಯಲ್ಲೂ ಹೇಳಿದ್ದೆ, ಈ ಸಭೆಯಲ್ಲೂ ಮಾ ಹೇಳ್ತಾ ಇದ್ದೀನಿ. ಅದರಿಂದ ಯಾರು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ಬೇಡ. ನಾವು ಇಲಾಖಾ ನಿಯಮದಂತೆ ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಡಿ ಸಿ ಸಿ ಬ್ಯಾಂಕ್ ಬಾಳೆಲೆ ಇರೋದ್ರಿಂದ ಸೂಪರ್ವೈಸರ್ ಅವರು ಡೈಲಿ ಬರ್ತಾರೆ, ಡೈಲಿ ಚೆಕ್ ಮಾಡ್ತಾರೆ, ಡೈಲಿ ನೋಡ್ತಾ ಇರ್ತಾರೆ, ನೋಟ್ ಹಾಕ್ತಾ ಇರ್ತಾರೆ, ನನಗೆ ನೋಟಿಸ್ ಕಳಿಸ್ತಾ ಇರ್ತಾರೆ. ಇದು ಸತ್ಯ, ಇದು ಆಗ್ತಾ ಇರೋದು. ಹಾಗಿರ್ಬೇಕಾದ್ರೆ ನಾವು ಎಲ್ಲವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗತಕ್ಕಂತ ಸಂದರ್ಭದಲ್ಲಿ ಅವರು ಪಾಪ ಬಹಳ ಸಂದರ್ಭದಲ್ಲಿ ತೊಂದರೆಯನ್ನು ಮಾಡ್ಲಿಲ್ಲ ನಮಗೆ. ಬಹಳ ಒಂದು ಉತ್ತಮ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ಕೊಟ್ಕೊಂಡು ಅವರು ಹೋಗ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಅವ್ರಿಗೂ ಜಾಸ್ತಿ ಕಿರಿಕಿರಿ ಮಾಡ್ಲಿಕ್ಕೆ ನಾವು ಆ ಅವ್ರಿಗೂ ತೊಂದರೆ ಮಾಡಬಾರ್ದು. ಅವರನ್ನ ಕೇಳಲಿಕ್ಕೆ ಅವರ ಮೇಲಾಧಿಕಾರಿಗಳು, ಅಧ್ಯಕ್ಷರು ಎಲ್ಲ ಇರ್ತಾರೆ. ಅವರಿಗೆ ಸುಮ್ಮನೆ ನೋಟಿಸ್ ಮಾಡೋದು ಅದು ಇದು ಸಮಸ್ಯೆ ಆಗುತ್ತೆ. ಅದರಿಂದ ಯಾರಾದರೂ ಕಾಮನ್ ಗುಡ್ ಫಂಡ್ ಅಲ್ಲಿ ಏನಾದ್ರು ಕ್ರೀಡಾಕೂಟ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಯಾವ್ದಾದ್ರು ಸಮ ಸಮ ಸಭೆ ಸಮಾರಂಭಗಳಿರ್ಬೋದು, ಇದಕ್ಕೆ ಅನುದಾನವನ್ನು ಕೇಳುವಾಗ ಒಂದು ವರ್ಷ ಕೊಟ್ಟವರಿಗೆ ಇನ್ನೊಂದು ವರ್ಷ ಕೊಡ್ಲಿಕ್ಕೆ ಬರೋದಿಲ್ಲ. ಇದರಲ್ಲಿ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅದರಿಂದ ಎಲ್ಲರ ಗಮನಕ್ಕೆ ಇರಲಿ. ಒಂದರಿಂದ ಇದು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಅಂಶಗಳಿಗೆ ಹಂಚಿ ಆದ ಮೇಲೆ ಕೊನೆಯದಾಗಿ ಪ್ರತಿ ಸದಸ್ಯರ ಹೆಸರಿನಲ್ಲಿ ಸಾಲಿನ ಆಖೈರಿಗೆ ಇರುವ ಷೇರು ಬಂಡವಾಳದ ಮೇಲೆ ಸಾಮಾನ್ಯ ಸಭೆಯ ನಿರ್ಣಯದೊಂದಿಗೆ ಶೇಕಡ ಇಪ್ಪತ್ತೈದಕ್ಕೆ ಮೀರದಂತೆ ಡಿವಿಡೆಂಡ್ ಅನ್ನು ಪಾವತಿಸುವುದು. ಫಂಡ್ಗೆ ಕೇವಲ ನಲವತ್ತೆರಡು ಸಾವಿರ ರೂಪಾಯಿ ಬರುತ್ತೆ.
ಸಾಕು, ಸುಣ್ಣ ಹೊಡಿಲಿಕ್ಕೆ ಸಾಕು ಅದು.
ಹಾಗಾದ್ರೆ ಒಂದು ಕೆಲಸ ಮಾಡುವ, ನಾವು ಇಪ್ಪತ್ತೈದು ಪರ್ಸೆಂಟ್ ರಿಸರ್ವ್ ಫಂಡ್ ಇಟ್ಟು ಎರಡು ಪರ್ಸೆಂಟ್ ಎಜುಕೇಶನ್ ಫಂಡ್ಗೆ ಕೊಟ್ಟು ಆ ಡಿವಿಡೆಂಟ್ ಅನ್ನ ಇಪ್ಪತ್ತ್ ಮೂರು ಪರ್ಸೆಂಟ್ ಕೊಟ್ಟು ಬಾಕಿ ಇರೋ ಹೆಡ್ಗಳನ್ನ ಬೋನಸ್ ಒಂದು ತಿಂಗಳಿಗೆ ಕೊಟ್ಟು ಬಾಕಿ ಇರೋ ಇದನ್ನ ನಾವು ಹೇಗೆ ಬೇಕೋ ಹಾಗೆ ಅಲಾಟ್ ಮಾಡ್ಕೊಳ್ತೇವೆ. ಒಪ್ಪಿಗೆನಾ?
ಆಯ್ತು.
ಸರಿ. ಪ್ರತಿನಿಧಿಯನ್ನು ಸಹಕಾರ ಸಂಘಗಳಲ್ಲಿ ಪದನಿಮಿತ್ತ ಸದಸ್ಯರಾಗಿ ಉಪನಿಯಮದಲ್ಲಿ ಅವಕಾಶ ಕಲ್ಪಿಸುವ ಬಗ್ಗೆ ಉಲ್ಲೇಖ ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರು ಕೊಡಗು ಜಿಲ್ಲೆ ಮಡಿಕೇರಿ ಇವರ ಪತ್ರದನ್ವಯ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದರಲ್ಲಿ ಹಣಕಾಸು ಪೂರೈಸುವ ಸಂಸ್ಥೆಯ ಪ್ರತಿನಿಧಿಯನ್ನು ಸಹಕಾರ ಸಂಘಗಳಲ್ಲಿ ಪದನಿಮಿತ್ತ ನಿರ್ದೇಶಕರಾಗಿ ಉಪನಿಯಮದಲ್ಲಿ ಅವಕಾಶ ಮಾಡಿಕೊಡಬೇಕಾಗಿರುತ್ತದೆ. ಅದಕ್ಕೆ ಭೇಟಿ ನೀಡಿ ಪರಿಶೀಲಿಸಲಾಗಿ ಆಡಳಿತ ಮಂಡಳಿ ಸಮಿತಿಯಲ್ಲಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಹಣಕಾಸು ಪೂರೈಸುವ ಬ್ಯಾಂಕ್ ಪ್ರತಿನಿಧಿಯನ್ನು ಸಂಘದ ಉಪನಿಧಿಯಲ್ಲಿ ಅಳವಡಿಸಿಕೊಳ್ಳದೇ ಇರುವುದು ಕಂಡುಬಂದಿರುತ್ತದೆ. ಅದರಿಂದ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ವರದಿ ಸಲ್ಲಿಸುವಂತೆ ಉಲ್ಲೇಖಿತ ಪತ್ರದಲ್ಲಿ ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರು ಕೊಡಗು ಜಿಲ್ಲೆ ಮಡಿಕೇರಿ ಸೂಚಿಸಿರುತ್ತಾರೆ. ಸರ್ಕಾರ ಸಹಕಾರ ಸಂಘಗಳ ಕಾಯ್ದೆ ಕಲಂ ಇಪ್ಪತ್ತೆಂಟು ಬಾರು ಎ ಇದರ ಅಡಿಯಲ್ಲಿ ಜಿಲ್ಲಾ ಬ್ಯಾಂಕಿನ ಪ್ರತಿನಿಧಿಗಳಿಗೆ ಆಡಳಿತ ಮಂಡಳಿಯಲ್ಲಿ ಅವಕಾಶ ಕಲ್ಪಿಸಲು ಅವಕಾಶವಿದ್ದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಪ್ರತಿನಿಧಿತ್ವವು ಅವಶ್ಯಕವಾಗಿರುತ್ತದೆ. ಅದರಿಂದ ಮುಂದಿನ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ನಡೆಯುವ ಮಹಾಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ, ಎಂದರೆ ಹಣಕಾಸು ಪೂರೈಸುವ ಬ್ಯಾಂಕು, ಅವರ ಪ್ರತಿನಿಧಿಯನ್ನು ಆಡಳಿತ ಮಂಡಳಿಯ ರಚನೆಯ ಉಪವಿಧಿಯಲ್ಲಿ ಒಂದು ಸ್ಥಾನವನ್ನು ಕಾಯ್ದಿರಿಸಿ ಉಪವಿಧಿ ತಿದ್ದುಪಡಿಗೆ ಈ ಕಚೇರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸುವಂತೆ ಸೂಚಿಸಿದೆ. ತಪ್ಪಿದಲ್ಲಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದೆಂದು ಈ ಮೂಲಕ ತಿಳಿಯಪಡಿಸಲಾಗಿದೆ. ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಮಡಿಕೇರಿ. ಆ ಶೇರ್ ಅಮೌಂಟ್ ಅನ್ನ ಎರಡು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸುವುದ ಅಂತ ಆಡಳಿತ ಮಂಡಳಿ ಸಭೆಯಲ್ಲಿ ನಾವು ತೀರ್ಮಾನವನ್ನ ಮಾಡಿ ಶೇರ್ ಅಮೌಂಟ್ ಅನ್ನ ಎರಡು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡುವ, ಬಹಳ ವರ್ಷದಿಂದ ಸಾವಿರ ರೂಪಾಯಿಯಲ್ಲೇ ನಿಂತಿದೆ, ಅದಕ್ಕೆ ಎರಡು ಸಾವಿರ ರೂಪಾಯಿಗಳನ್ನ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಮಹಾಸಭೆಯನ್ನು ಕೇಳ್ಕೊಳ್ತಾ ಇದ್ದೀನಿ. ಸದಸ್ಯರು ಆಡಿಟ್ ರಿಪೋರ್ಟ್ ಅಲ್ಲೂ ಸಮೇತ ಬರೆದಿದ್ದಾರೆ, ಶೇಕಡ ಎಪ್ಪತ್ತೆರಡರಷ್ಟು ಮಾತ್ರ ಸದಸ್ಯರು ಬ್ಯಾಂಕಿನಲ್ಲಿ ವ್ಯವಹಾರವನ್ನ ಮಾಡ್ತಾ ಇದ್ದಾರೆ, ಬಾಕಿ ಇಪ್ಪತ್ತೇಳು ಪರ್ಸೆಂಟ್ ನಷ್ಟು ಸದಸ್ಯರು ಐಡ್ಲ್ ಆಗಿದ್ದಾರೆ. ಒಂದು ಸಾವಿರ ರೂಪಾಯಿದು ಮೆಂಬರ್ಶಿಪ್ ಅನ್ನ ಮಾಡಿಕೊಂಡು ಸುಮ್ಮನೆ ಬ್ಯಾಂಕಿಗೆ ಬರೋದಿಲ್ಲ, ಒಂದು ವ್ಯವಹಾರವನ್ನು ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಒಂದು ಗೊಬ್ಬರ ತೆಗೆಯೋದಿಲ್ಲ, ಒಂದು ಎಸ್ ಬಿ ಅಕೌಂಟ್ ಮಾಡೋದಿಲ್ಲ, ಎಂತದೂ ಇಲ್ಲ. ಈ ತರ ಇರೋರ್ನ ಏನು ಮಾಡುವ? ಅವರಿಗೆ ನಾವು ಬುಕ್ ಅನ್ನ ಮಾಮೂಲಿ ಕಳಿಸ್ಲೇಬೇಕು. ಅವರಿಗೆ ಆರ್ನೂರ, ಏಳ್ನೂರ, ಎಂಟ್ನೂರ, ಸಾವಿರನೋ ನಾವು ಬೇಟ ಕೊಟ್ರೆ ಅದು ಅವರಿಗೆ ಕೊಡ್ಬೇಕು. ಆ? ಇದನ್ನ ಇದಕ್ಕೆ ಏನಾದ್ರು ಒಂದು ಮಾನದಂಡವನ್ನು ಮಾಡುವಂತ ಆಡಳಿತ ಮಂಡಳಿ ಸಭೆಯಲ್ಲಿ ನಾವು ಚರ್ಚೆಯನ್ನ ಮಾಡಿದ್ವಿ. ತಾವು ಒಪಿನಿಯನ್ ಅನ್ನು ಒಪ್ಪಿಗೆಯನ್ನು ಕೊಟ್ರೆ ಅದರ ಬಗ್ಗೆ ಒಂದು ಕ್ರಮ ಕೈಗೊಳ್ಳೋದ ಹೇಗೆ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ.
ನಾವು ಈ ತಿಳುವಳಿಕೆಯನ್ನ ತಿಳ್ಕೊಳ್ಳದೆ ಇಲ್ಲಿ ಐನೂರು ರೂಪಾಯಿ ಬೇಟ ಕೇಳ್ತಾ ಇದ್ದೀವಲ್ಲ, ಅದೇ ಒಂದನೇ ತಪ್ಪು. ನೀವು ಇಮಿಡಿಯೇಟ್ ಬೇಕಾದ್ರೆ ಮಾರನೇ ದಿವಸನೇ ಡಿವಿಡೆಂಡ್ ನ ಕೊಡಿ, ಇಲ್ಲ ಅದೇ ಆ ಕ್ಷಣದಲ್ಲೇ ಡಿವಿಡೆಂಡ್ ನ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮುಂದಿಗೆ ಮಾಡಿ. ಬಟ್ ಬ್ಯಾಟವನ್ನ ನಾವು ಕೇಳೋದನ್ನು ನಿಲ್ಲಿಸ್ಬೇಕು. ಬ್ಯಾಟನ್ನ ಕಡಿಮೆ ಮಾಡುವ, ಒಂದು ಇನ್ನೂರು ರೂಪಾಯಿ ಬ್ಯಾಟ ಮಾಡ್ಬಿಟ್ಟು ಆ, ಅವತ್ತೇ ಅದೇ ದಿವಸ ನೀವು ಡಿವಿಡೆಂಡ್ ಅನ್ನು ಹಂಚಬೇಕು ಅಂತ ಒಂದು ವ್ಯವಸ್ಥೆ ಮಾಡಿ.
ಹೌದೌದು.
ನೀವು ಎಲ್ಲ A P C A P C M S ಇಂದ ಚಾರ್ಜ್ ತಗೊಳ್ಳಿ, ಪಕ್ಕ ಪಕ್ಕದ ಇವರಿಂದ ಚಾರ್ಜ್ ತಗೊಳ್ಳಿ.
ಇವಾಗ
ಆವಾಗ ಏನಾಗ್ತದೆ ಅಂದ್ರೆ ಸುಮ್ಮನೆ ದುಂದು ವೆಚ್ಚ ಕಡಿಮೆ ಆಗ್ತದೆ.
ನೀವು ಒಂದು ಹಂತದಲ್ಲಿ ಅವರು ನನ್ನ ಜೊತೆ ಮೀಟಿಂಗ್ ಅನ್ನ ಮಾಡಿ ಹೋಗಿದ್ದಾರೆ. ಮುಂದಿನ ವಾರದಲ್ಲಿ ಅವರು ಬಂದು ಆಡಳಿತ ಮಂಡಳಿಯವರ ಜೊತೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಅದು ಆದ ನಂತರ ಸದಸ್ಯರ ಒಂದು ಸಭೆಯನ್ನು ಸಹ ನಡೆಸ್ತೇವೆ ಅಂತ ಹೇಳಿದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ ಆನ್ಲೈನ್ ಟ್ರೇಡಿಂಗ್ ತರ ನೀವು ಸದಸ್ಯರು ಅವ್ರದ್ದೊಂದು ಆ್ಯಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಮ್ಮ ಪ್ಯಾಕ್ಸ್ನಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅದೆಲ್ಲ ನಿಮ್ಗೆ ಅದರಲ್ಲಿ ಹೈಲೈಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಮ್ದು ಜೀರೋ ಪರ್ಸೆಂಟ್ ಲೋನ್ ಇರ್ಬೋದು, ತ್ರೀ ಪರ್ಸೆಂಟ್ ಲೋನ್ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, ಮದುವೆ ಲೋನ್ ಇರ್ಬೋದು, ಈ ಆಡ್ ಆನ್ ಲೋನ್ ಇರ್ಬೋದು, ಆಭರಣ ಲೋನು, ಪಿಗ್ಮಿ ಲೋನು, ಇದು ಗೊಬ್ಬರಗಳು ನಮ್ಮಲ್ಲಿ ಸ್ಟಾಕ್ ಇದೆ, ಯಾವುದೆಲ್ಲ ಇದೆ, ಯಾವುದೆಲ್ಲ ಸಿಗುತ್ತೆ, ಆರ್ಗಾನಿಕ್ ಯಾವುದೆಲ್ಲ ಸಿಗುತ್ತೆ, ಪೆಸ್ಟಿಸೈಡ್ ಯಾವುದೆಲ್ಲ ಸಿಗುತ್ತೆ, ಮೆಷಿನರೀಸ್ ಯಾವುದೆಲ್ಲ ಸಿಗುತ್ತೆ, ಇವೆಲ್ಲ ಪ್ರತಿಯೊಂದು ಮಾಹಿತಿಯು ಆ ಆ್ಯಪ್ ಅಲ್ಲಿ ಹೈಲೈಟ್ ಆಗುತ್ತೆ. ನೀವು ಮನೆಯಲ್ಲೇ ಕೂತ್ಕೊಂಡು ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಏನು ಆರ್ಡರ್ ಅನ್ನ ಮಾಡ್ತೀವೋ ಅದೇ ರೀತಿಯಲ್ಲಿ ಆರ್ಡರ್ ಅನ್ನ ನಮ್ಮ ಪ್ಯಾಕ್ಸ್ಗೆ ಸಲ್ಲಿಸಬಹುದು. ನಿಮ್ಮ ರೇಟ್ ಅನ್ನು ಸಮೇತ ನಾವು ಡಿಸ್ಪ್ಲೇ ಮಾಡಿರ್ತೀವಿ. ಅದನ್ನ ನೀವು ಕೋಟ್ ಮಾಡಿ ನನಗೆ ಇಷ್ಟು ಬ್ಯಾಗ್ ಗೊಬ್ಬರ ಬೇಕು ಅಂತಲೋ, ಇಷ್ಟು ಬ್ಯಾಗ್ ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ, ಇಲ್ಲಾಂದ್ರೆ ನಿಮ್ಗೆ ಯಾವ್ದಾದ್ರು ಒಂದು ಥಿಂಗ್ಸ್ ಒಂದು ತಿಂಗಳು ಮುಂಚಿತವಾಗಿ, ಹದಿನೈದು ದಿವಸ ಮುಂಚಿತವಾಗಿ ಅಗ್ರಿಕಲ್ಚರಲ್ ಇನ್ಸ್ಟ್ರೂಮೆಂಟ್ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ನಮಗೆ ಆನ್ಲೈನ್ ಅಲ್ಲಿ ನೀವು ಆರ್ಡರ್ ಅನ್ನು ಕೊಟ್ರೆ ನಾವು ತರಿಸಿ ನಿಮಗೆ ಡೆಲಿವರಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಏನು ಆನ್ಲೈನ್ ಟ್ರೇಡಿಂಗ್ ಆಗ್ತಾ ಇದೆ, ಅದೇ ಒಂದು ವ್ಯವಸ್ಥೆ ನಮ್ಮ ಸಂಸ್ಥೆಯಲ್ಲೂ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದೇ ಒಂದು ಎಫ್ ಪಿ ಅನ್ನ ಓಪನ್ ಮಾಡ್ಲಿಕ್ಕೆ ಎಲ್ಲ ರೀತಿಯಲ್ಲಿ ತಯಾರಿಯನ್ನ ಮಾಡ್ಕೊಂಡಿದೀವಿ. ಇಲಾಖೆ ಎನ್ ಸಿ ಡಿ ಸಿ ಅವರು ಅದಕ್ಕೆ ಬಹಳ ಮುತುವರ್ಜಿಯನ್ನ ಹೊತ್ತು ನಮ್ಮ ರಿಜಿಸ್ಟ್ರೇಷನ್ ಅದು ಇದು ಪ್ರತಿಯೊಂದು ಕೆಲಸವನ್ನು ಅವರೇ ನಮಗೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಹೊರೆಯನ್ನ ಬಹಳಷ್ಟು ಅವರೇ ಹೊತ್ಕೊಂಡು ಇವಾಗ ಎಲ್ಲ ಆ ಇವರು ಸಪ್ಲೈಯರ್ಸ್ಗಳು ನಮ್ಮ ಸಂಪರ್ಕದಲ್ಲಿದ್ದಾರೆ. ಆದಷ್ಟು ಬೇಗ ಇನ್ಯಾವುದೋ ಒಂದು ಎರಡು ಮೂರು ಫಾರ್ಮಾಲಿಟೀಸ್ ಮಾತ್ರ ಬಾಕಿ ಇದೆ. ಅದು ಮುಗಿದ ತಕ್ಷಣ ಈ ಮಂತ್ ಎಂಡ್ ಒಳಗಡೆ ನಾವು ಆಕ್ಚುಲಿ ಸೆಪ್ಟೆಂಬರ್ ಒಳಗೆ ತೆರಿಬೇಕು ಅಂತ ಅವರಿಗೆ ಪ್ರೆಷರ್ ಅನ್ನ ಹಾಕಿದ್ವಿ. ಆ ಹಲವಷ್ಟು ಥಿಂಗ್ಸ್ಗಳು ಬಂದು ಪೊನ್ನಪ್ಪ ಸಂತೆಯಲ್ಲಿ ಡಂಪ್ ಆಗಿದೆ. ಆದ್ರೆ ಓಪನಿಂಗ್ ಮಾಡ್ಲಿಕ್ಕೆ ನಮಗೆ ಒಂದು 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 ಅನುಮೋದನೆ ಬೇಕಾಗಿದೆ. ಒಂದು ಹದಿನೈದು ದಿವಸದೊಳಗಡೆ ಅದು ಆಗುತ್ತೆ. ಈ ಮಂತ್ ಎಂಡ್ ಒಳಗಡೆ ಅಂತೂ ನಾವು ಎಫ್ ಪಿ ಅನ್ನ ಪೊನ್ನಪ್ಪ ಸಂತೆಯಲ್ಲಿ ಪ್ರಾರಂಭವನ್ನು ಮಾಡುವವರಿದ್ದೇವೆ. ಅದಕ್ಕೆ ತಾವುಗಳೆಲ್ಲ ಸಹಕಾರವನ್ನ ಕೊಡಬೇಕು. ಅದರಲ್ಲಿ ಅದರ ಕಾರ್ಯವ್ಯಾಪ್ತಿ ಬಹಳ ರೈತ ಪರವಾಗಿದೆ. ಅದರಿಂದ ಪ್ರತಿಯೊಬ್ಬರು ಅದರ ಸೌಲಭ್ಯವನ್ನ ಆ, ತಗೊಳ್ಬೇಕಾಗುತ್ತೆ. ದಯವಿಟ್ಟು ನಮಗೆ ತಾವೆಲ್ಲ ಸದಸ್ಯರು ಹೆಚ್ಚಿನ ಸಹಕಾರವನ್ನ ಈ ಎಫ್ ಪಿ ಅನ್ನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಈ ಎಫ್ ಪಿ ಅಂತ ಹೇಳಿದ್ದು ನಾವು ಕೇಳಿದಂತದಲ್ಲ, ಅವರೇ ಸರ್ವೆಯನ್ನ ಮಾಡಿ ನಮ್ಮನ್ನ ಮತ್ತೆ ಕಾನೂರು ಮತ್ತೆ ಪೊನ್ನಂಪೇಟೆ, ಪೊನ್ನಂಪೇಟೆ ತಾಲೂಕಲ್ಲಿ ಮೂರು ಪ್ಯಾಕ್ಸ್ ಗಳನ್ನ ಅವರು ಸೆಲೆಕ್ಟ್ ಮಾಡಿದ್ರು. ಕಾನೂರು ಅವರು ಅವ್ರದ್ದು ಲ್ಯಾಂಡ್ ಡಿಸ್ಪ್ಯೂಟ್ ಏನೋ ಇದೆ ಅಂತ ಹೇಳಿ ನಮಗೆ ಸಾಧ್ಯ ಇಲ್ಲ ಅಂತ ಅವರು ಬಿಟ್ರು. ಪೊನ್ನಪ್ಪ ಸಂತೆ ಅವರು ಇದು ಅಲ್ಲ, ಪೊನ್ನಂಪೇಟೆ ಅವರು ನಮಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಲಾಸ್ಟ್ಗೆ ಬಹಳ ನಮಗೆ ಬಂದು ಬಹಳ ರಿಕ್ವೆಸ್ಟ್ ಅನ್ನ ಮಾಡಿದ ಪ್ರಕಾರ ನಾವು ಇದೊಂದು ಸೂಕ್ತ ನಮ್ಮನ್ನ ಸೆಲೆಕ್ಟ್ ಮಾಡಿರುವಾಗ ಈ ಅವಕಾಶವನ್ನ ನಾವು ಯಾಕೆ ಬಳಸ್ಕೋಬಾರ್ದು ಅಂತ ಹೇಳಿ ಅದರಲ್ಲಿ ಮೂರು ವರ್ಷಗಳವರೆಗೆ ನಮಗೆ ಫಂಡಿಂಗ್ ಸಮೇತ ಅವರಿಂದಲೇ ಬರುತ್ತೆ. ನಮ್ಮ ಸಿಇಒಗೆ ಇರ್ಬೋದು, ಒಂದು ಅಕೌಂಟೆಂಟ್ಗೆ ಸಂಬಳವನ್ನ ಸಮೇತ ಮೂರು ವರ್ಷದವರೆಗೆ ಅವರೇ ಕೊಡ್ತಾರೆ. ಇನ್ಫ್ರಾಸ್ಟ್ರಕ್ಚರ್ಗೂ ಸಮೇತ ಸಂಬಳವನ್ನು ಅವರೇ ಕೊಡ್ತಾರೆ. ನಮ್ಮದೇ ಬಾಡಿಗೆಯಲ್ಲಿ ನಾವು ವ್ಯಾಪಾರವನ್ನು ಮಾಡಿದರೂ ಸಹ ಬಾಡಿಗೆ ರೆಂಟ್ ಅಂತ ಸಮೇತ ಅವರೇ ಕೊಡ್ತಾರೆ. ಇಷ್ಟೆಲ್ಲ ಸೌಲಭ್ಯಗಳು ಅವರಿಂದ ಸಿಗಬೇಕಾದ್ರೆ ನಾವು ಒಂದು ಅವಕಾಶವನ್ನು ಬಳಸ್ಕೊಳ್ಳೋದು ಸೂಕ್ತ ಅಂತ ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ತೀರ್ಮಾನ ಮಾಡಿ ಈ ಎಫ್ ಪಿ ಅನ್ನು ತೆರೀಲಿಕ್ಕೆ ನಾವು ಮುಂದಡಿಯನ್ನು ಇಟ್ಟಿದ್ದೇವೆ. ನಮ್ಮೆಲ್ಲರ ಸಹಕಾರ ಇದಕ್ಕೆ ಇರಲಿ ಅಂತ ಹೇಳಿ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೇನೆ.
ನೀವು ರೆಡಿ ಇಡಿ ಹಿರಿಯ ಅಧ್ಯಕ್ಷರೇ, ಆಡಳಿತ ಮಂಡಳಿಯವರೇ, ನಾವು ನಿಮಗೆ ಡೈರೆಕ್ಟ್ ಎಕ್ಸ್ಪೋರ್ಟ್ ನಿಮ್ಮ ಥ್ರೂ ಮಾಡುವಂತ ವ್ಯವಸ್ಥೆಗೆ ನಾವು ನಿಮ್ಮನ್ನ ತಲುಪಿಸ್ತೇವೆ, ನೀವು ನಮ್ಮ ಜೊತೆಯಲ್ಲಿ ಇರಿ ಅಂತ ಹೇಳ್ತಕ್ಕಂಥ ವ್ಯವಸ್ಥೆನ ಅವರು ಹೇಳಿದ್ರು. ಅದಕ್ಕೆ ನಾವು ಹೇಳಿದ್ವಿ, ನೀವು ಯಾವುದೇ ರೀತಿ ಬೆಂಬಲವನ್ನ ಕೊಟ್ರೆ ನಾವು ನಮ್ಮ ಸದಸ್ಯರು, ನಮ್ಮ ಬಾಳೆಲೆ ಕೇಂದ್ರದ ಜನ ಇದಕ್ಕೆ ಸದಾ ಸಿದ್ಧರಾಗಿದ್ದೀವಿ ಅಂತ ಹೇಳಿ ನಿಮ್ಮ ಪರವಾಗಿ ನಾವು ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ನಿಜವಾಗ್ಲೂ ಒಂದು ಹೆಲ್ತಿ ಡಿಸ್ಕಷನ್ ಅನ್ನು ಮಾಡಿದ್ದೀರಾ, ಬಹಳ ಮನಸ್ಸಿಗೆ ಸಂತೋಷವಾಯಿತು. ಎಲ್ಲೂ ಬಿರುಸು ಮಾತುಗಳಾಗ್ಲಿ, ಒಂದು ಆ ಯಾವುದೇ ಅಪವಾದಗಳಾಗಲಿ ಬರದ ಹಾಗೆ ನಿಜವಾಗಿ ಚೆನ್ನಾಗಿ ಸಭೆಯನ್ನ ನಡೆಸಿಕೊಟ್ಟಿದ್ದೀರಾ. ಅದಕ್ಕೆ ತಮಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಲ್ಲಿ ಹಾಜರಿರುವ ಎಲ್ಲ ಸದಸ್ಯರಿಗೂ, ಮಹಿಳಾ ಸದಸ್ಯರಿಗೂ, ಪುರುಷ ಸದಸ್ಯರಿಗೂ, ನಮ್ಮ ಏನು ನಾವು ಬಾಲ್ಯಕಾರರು ಅಂತ ಹೇಳ್ತೇವೆ, ಸಣ್ಣ ವಯಸ್ಸಿನ ಯಂಗ್ಸ್ಟರ್ಸ್ ಎಲ್ಲ ಬಂದಿದ್ದೀರಾ. ನೀವೆಲ್ಲ ಮುಂದಿನ ದಿವಸಗಳಲ್ಲಿ ಸಹಕಾರ ಸಂಘಗಳನ್ನ ನಡೆಸಿಕೊಂಡು ಹೋಗ್ಲಿಕ್ಕೆ ಮುತುವರ್ಜಿಯನ್ನ ಹಾಕಬೇಕು ಅಂತ ಕೇಳ್ಕೊಳ್ತಾ ಬಂದಿರತಕ್ಕಂಥ ಎಲ್ಲರಿಗೂ ಆ ಧನ್ಯವಾದಗಳನ್ನ ಅರ್ಪಿಸಿ ವಂದನಾರ್ಪಣೆಯನ್ನ ನಮ್ಮ ಉಪಾಧ್ಯಕ್ಷರು ಮಾಡೋರಿದ್ದಾರೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.